Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು day two, next day morning ಎದ್ದು ಒಳ್ಳೆ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಆಮೇಲೆ ಬಂದು ಆಟ ಆಡ್ತಾಯಿದ್ರು, ಮಕ್ಕಳಿಗೆಲ್ಲ ಹಾಲು ಕೊಟ್ಟರು ಬಿಸಿ ಬಿಸಿ. ಚೆನ್ನಾಗಿದೆ ಈ ಪ್ಲೇಸ್, ನಂಗೆ ಸಖತ್ ಇಷ್ಟ ಆಯಿತಾ. ಆ್ಯಂಡ್ ನೀವು ತುಂಬ ಜನ ಕೇಳ್ತಾಯಿದ್ರಿ ಇನ್ಸ್ಟಾಗ್ರಾಮ್ ಪೇಜ್ ಇದೆಯಾ ಅವ್ರದ್ದು ಅಂತ. ಹೌದು, ಕ್ಯೂ ಸ್ವರ್ಗ ಅಂತ ನೀವು ಕೊಟ್ಟರೆ ಸಾಕು ಬರುತ್ತೆ. ಎಷ್ಟೊಂದು ಜನ ಇನ್ಫ್ಲೂಯೆನ್ಸರ್ಸು, ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನೀವು ಈ ಸೈಡ್ ಬರ್ತೀನಿ ಅಂದರೆ ನಿಮಗೊಂದು ಅಫೋರ್ಡೆಬಲ್ ರೇಂಜಲ್ಲಿ ಒಳ್ಳೆ ಪ್ರಾಪರ್ಟಿ ಬೇಕು ಅಂದರೆ ಇಲ್ಲಿ ಬರ್ಬೋದು. ಆ್ಯಂಡ್ ಫುಡ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ, ಒಂದು ಮಾತಿಲ್ಲ. ಒಳ್ಳೆ ಕಾಫಿ ಎಸ್ಟೇಟು ಎಲ್ಲ ಚೆನ್ನಾಗಿತ್ತು. ಆಟ ಆಡಿದ್ರು ಮಕ್ಕಳು ಕೂಡ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಏನೇನಿತ್ತು ಅಂತ ತೋರಿಸ್ತೀನಿ ನೋಡಿ. ಇದೊಂಥರ ಅದಕ್ಕೆ ಹೆಸರು ನಂಗೆ ಗೊತ್ತಿಲ್ಲ. ಪಕೋಡ, ಚಟ್ನಿ, ಆಮೇಲೆ ಸಾಂಬಾರು, ದಾಲ್, ಪೂರಿ, ಬಿಸಿ ಬಿಸಿ ಪೂರಿ ಹಾಕ್ತಾಯಿದ್ರು. ನಾನಂತೂ ಪೂರಿ ತಿಂದೆ, ಚೆನ್ನಾಗಿತ್ತು. ಅದಕ್ಕೆ ಒಂದು ಒಳ್ಳೆ ಗ್ರೇವಿ ಇತ್ತು. ಆಮೇಲೆ ವಾಟರ್ ಮೆಲನು, ಮತ್ತು ಪಾಯಸ, ಮತ್ತು ಅದೇನೋ ಖೀರ್, ಮತ್ತು ಬಾಯ್ಲ್ಡ್ ಎಗ್ಸು, ಅವಲಕ್ಕಿ ಎಲ್ಲ ಥರ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅದು ತಿನ್ಬೋದು. ವೀರಿಗೂ ಕೂಡ ತಿನ್ನಿಸ್ದೆ, ಅವರು ಆರಾಮಾಗಿ ತಿಂದರು. ಆ್ಯಂಡ್ ಯದು ಕೂಡ ಆರಾಮಾಗಿ ತಿಂದರು. ಇವರಿಬ್ಬರು ಚೆನ್ನಾಗಿ ವಾಟರ್ ಮೆಲನ್ ಎಂಜಾಯ್ ಮಾಡಿದ್ರು. ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ, ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್. ಆ್ಯಂಡ್ ಇವಾಗ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನಾವು ಮಕ್ಕಳನ್ನೇನೂ ಬಿಡಲಿಲ್ಲ, ನಾವು ಕೂಡ ಎಳಿಲಿಲ್ಲ. ಆ್ಯಂಡ್ ಈ ಥರ ಎಲ್ಲ ಆಚೆ ಬಂದಾಗ ತುಂಬ ಅವ್ರಿಗೇನಾದ್ರು ಹುಷಾರು ತಪ್ಪಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಎಲ್ಲರೂ ರೆಡಿಯಾಗಿ ನಾವು ವಾಪಸ್ಸೀಗ ಚೆಕ್ಔಟ್ ಮಾಡ್ತಾಯಿದ್ವಿ. ಒನ್ ಡೇ ಇದ್ವಿ ಅಷ್ಟೇ. ಆ್ಯಂಡ್ ಇವರಿಬ್ರಿಗೊಂದು ಆಟ ಆಗ್ಬಿಟ್ಟಿತ್ತು. ಎಲ್ಲಿ ಹೂವು ನೋಡಿದ್ರು ನನಗೆ ಇವ್ನು ಕಿತ್ಕೊಬರೋನು, ಅವನು ಅವ್ರ ಅಮ್ಮಂಗೆ ಕಿತ್ಕೊಂಡು ಹೋಗ್ಕೊಡೋನು. ಒಂಥರ ಚೆನ್ನಾಗಿತ್ತು. ಇವಾಗ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ನಾವು ಪ್ಲ್ಯಾನ್ ಮಾಡಿದ್ದೇನೆ ಇವ್ರಿಗೆ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಹೋಗೋಣ ಅಂತ. ಸೊ ಅದ್ರ ಜೊತೆ ಟ್ರಿಪ್ ಕೂಡ ಆಯಿತು. ಆ್ಯಂಡ್ ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಶೃಂಗೇರಿಲಿ ಅಕ್ಷರಾಭ್ಯಾಸ ಅದು ಏನು ಅನ್ನೋದೆಲ್ಲ ನಾನು ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ. ನಾವು ಬರೋಷ್ಟಕ್ಕೆ ನೈಟ್ ಆಗಿತ್ತು. ಅಲ್ಲೋಗಿ ಫಸ್ಟು ಕೇಳ್ಕೊಳ್ಳೋಣ ಅಂತ ನಮಗೇನು ಐಡಿಯಾ ಇರಲಿಲ್ಲ. ಏನಾದರೂ ಪ್ರೀ ಬುಕ್ ಮಾಡಬೇಕಾ, ಟಿಕೆಟ್ ಮುಂಚೆನೇ ತೊಗೋಬೇಕಾ, ಆ ಥರದ್ದೆಲ್ಲ ಎಷ್ಟು ಗಂಟೆಗೆ ಬರಬೇಕೆಲ್ಲ ಕೇಳ್ಕೊಳ್ಳೋಣ ಅಂತ ಟೆಂಪಲ್ ಹತ್ರ ಹೋದ್ವಿ. ಅವರಂದರು ಏನೂ ಆ ಥರ ಇಲ್ಲ, ನೆಕ್ಸ್ಟ್ ಡೇನೇ ಬನ್ನಿ, ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇಲ್ಲಿ ಅಕ್ಷರಾಭ್ಯಾಸ ನಡೀತಾ ಇರುತ್ತೆ, ನೀವು ಇಲ್ಲೇ ಬಂದು ಏನು ಅದು ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೋದು, ಮುಂಚೆನೇ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅಂದರು. ಸರಿ ಆಯಿತು, ನಾಳೆ ಬೆಳಗ್ಗೆ ಬರೋಣ. ಆಮೇಲೆ ನಾವು ಪ್ಲ್ಯಾನ್ ಮಾಡಿದ್ದು ಏನಂದರೆ ಎಂಟೂವರೆಗೆ ಬರೋದು ಬೇಡ, ಒಂಚೂರು ನಿಧಾನಕ್ಕೆ ಬರೋಣ, ಯಾಕಂದರೆ ನಾವು ಟ್ರಾವೆಲ್ ಮಾಡಿದ್ದೀವಿ, ಮಕ್ಕಳಿದ್ದಾರೆ, ಆರಾಮಾಗಿ ಎದ್ದು ರೆಡಿಯಾಗಿ ಆರಾಮ್ಸೆ ಒಂದು ಹತ್ತು ಗಂಟೆ ಹತ್ತೂವರೆ ಸ್ಲಾಟಿಗೆ ಬರೋಣ, ಹೆಂಗಿದ್ರು ಅವರು ಒಂದು ಗಂಟೆವರೆಗೂ ಇರುತ್ತೆ ಅಂತ ಹೇಳಿದರು. ಸರಿಗೆ ನಾವು ಒಂದು ಹತ್ತು ಹತ್ತುವರೆ ಸ್ಲಾಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕಂದರೆ ಅಲ್ಲಿ ಬರೋರೆಲ್ಲ ಎಂಟೂವರೆ ಸ್ಲಾಟ್ಗೆ ಹೋಗಬೇಕು ಅನ್ನೋ ರಶಲ್ಲಿ ಇರ್ತಾರೆ. ಸೊ ಅದ್ರ ಬದಲು ನಾವು ಆರಾಮ್ಸೆ ಹೋಗೋದೇ ಬೆಸ್ಟು ಅಂತ ಅಂದ್ಕೊಂಡು ಮಾತಾಡಿಕೊಂಡು ಇವರಿಬ್ರಿಗೂ ಒಳ್ಳೆ ಟಾಯ್ಸ್ ಎಲ್ಲ ಕೊಡಿಸ್ಕೊಂಡು ಈಗ ನಾವು ಒಂದು ರೂಮ್ ಮಾಡ್ತಾಯಿದ್ದೀವಿ ಶೃಂಗೇರಿಲಿ. ಅದು ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ಸೊ ಬನ್ನಿ, ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಇಲ್ಲಿ ತೆಗಿಯಂಗಿಲ್ಲ, ಬೀಚ್ಗೆ ಹೋದ್ಮೇಲೆ ಮುಟ್ಬೇಕು.
ತೆಗಿಯಂಗಿಲ್ಲ.
ಕಿಚನ್ ಸೆಟ್ ಎಲ್ಲ ಇಲ್ಲ.
ಗರ್ಲ ನೀನು.
ಹಾ ನೋಡು, ನಿಂಗೆ ಓಕೆನಾ ಗ್ರೀನ್?
ಆರೆಂಜ್ ಓಕೆನಾ ನಿಂಗೆ?
ಆಮೇಲೆ ಮತ್ತೆ ಯಾವ ಕಲರ್ ಬೇಕು ನಿಂಗೆ?
ಅದೇನಾ ಜಗಳ ಆಡಂಗಿಲ್ಲ.
ಹಾ, ಎದುವಿ ನೀರ್ ಜಗಳ ಇದೇ ಕಲರ್ ಇಲ್ಲ ನೋಡು, ಬೇರೆ ಎಲ್ಲ ಇದೆ, ಯಾವ್ದು ಬೇಕು ನೋಡು.
ಆಮೇಲೆ ಅದ್ ಬೇಡ ಇದು ಇದ್ ಬೇಡ ಅದು ಅಂತ ಹೇಳಂಗಿಲ್ಲ.
ಹಾ, ಹೇಳಂಗಿಲ್ಲ.
ನಿಂಗೆ ಓಕೆನಾ ವೀರು? ಗ್ರೀನ್ ಫೈನ್. ಹ್ಮ್, ಚೆನ್ನಾಗಿದೆ ಸುನಿ. ಹೆಂಗೆ ಹಿಡ್ಕೊ ಒಂದ್ ನಿಮಿಷ.
ಅವನು ತಿಂತಾನೆ.
ಖಾರ ಖಾರ ಸ್ವಲ್ಪ ಸ್ವಲ್ಪ ತೆಗಿಯಂಗಿಲ್ಲ.
ಚೈಲ್ಡ್ ಲಾಕ್ ಆಗಿದೆ.
ಅವ್ನ್ ಟ್ರೈ ಮಾಡ್ತಾವನೆ ಕಳ್ಳ. ಹಾ, ಟ್ರೈ ಮಾಡ್ತಾವನ ಅವನು.
ಚೈಲ್ಡ್ ಲಾಕ್. ಹಾ,
ಚಪ್ಪಲಿ ಹಾಕೋ ಮಗ್ನೆ. ವೀರ್, ಚಪ್ಪಲಿ ಹಾಕೋ. ಅಲ್ಲಿ ಇದೆಯಲ್ಲ ಹಾಕೊಳ್ಳಿ, ಪರವಾಗಿಲ್ಲ ಹಾಕೊಳ್ಳಿ ಬನ್ನಿ. ಅದೆಲ್ಲ ಟಾಯ್ಸ್ ಏನು ಎತ್ಕೋಬೇಡಿ ಅಣ್ಣ, ನಾಳೆ ಬೀಚಲ್ಲಿ ಎತ್ಕೊಳ್ಳೋಣ. ಸುನಿ, ಅಲ್ಲಿ ವೀರದು ಬಾಟ್ಲಿ ಇತ್ತಲ್ಲ ಅಣ್ಣ, ಎಲ್ಲಿ ವೀರ್ ಇದ್ಯಾ? ಹೇಳು, ಏನು ಕಿರ್ಚದ್ ಯಾಕೆ? ಏನು?
ಒಳಗಡೆ ಹೋಗು, ಅಲ್ಲಿ ಉಂಟು ಅಲ್ಲಿ ಇನ್ನೂ ಚೆನ್ನಾಗಿದೆ.
ಹಾ, ಓ ನೀರಲ್ಲಿ ಆಟ ಆಡಕ್ ಅವ್ರು ಬಿಡಲ್ಲ.
ಆಡ್ತೀಯಾ? ನಾಳೆ ಬೆಳಿಗ್ಗೆ ಆಯ್ತಾ?
ಏನಿಲ್ಲ ಅದ್ರಲ್ಲಿ ಚಾರ್ಜರ್ ಇದೆ ಅಷ್ಟೇ.
ನಾಳೆ ಬೆಳಿಗ್ಗೆ ಆಡೋಣ ಆಯ್ತಾ?
ನಿನ್ನ ಹತ್ರ ಚಾರ್ಜರ್ ಇದೆಯಾ?
ಇಟ್ಕೊಂಡ್ಬಿಡು, ಮತ್ತೆ ಬರೋದ್ ಯಾಕೆ? ಅದ್ ಬೇಡ, ಅದಲ್ಲೇ ಇರ್ಲಿ, ಇಡು.
ಅದೇನ್ ಬೇಡ, ಅದು ಬಿಚ್ಚಿಟ್ಟಿರೋದು. ತಿರ್ಗಾ ಬಿಚ್ಚಿಟ್ಟಿರೋದು ಹಾಕೊಳಕ್ ಬೇಕಲ್ಲ ಈ ಸಲ.
ವಾಟ್? ಏನು ನೀರದ್ ಗೊತ್ತು ಏನು?
ನಾನು ನಾಳೆ ಸ್ಕೂಲಿಗೆ ಬಂದು.
ಹಾ, ಪ್ಲೀಸ್ ಪ್ಲೀಸ್ ಎಲ್ಲ ಇಲ್ಲ. ನನ್ ಇಲ್ಲಿ ಅಂಕಲ್ನ ಕೇಳ್ಬೇಕು ನೀನು.
ಆಯ್ತು, ಒಳಗಡೆ ಹೋಗಿ, ಅಲ್ಲಿ ಚೆನ್ನಾಗಿದೆ.
ಈ ಒಳಗಡೆನೂ ನೀರಿದೆಯಂತೆ, ಬನ್ನಿ ನೋಡೋಣ. ಕಮಾನ್ ಕಮಾನ್ ವೀರು, ಕಮಾನ್.
ಏನ್ ಮಾಡ್ಬೇಕಲ್ಲಿ?
ಹಾ, ಅಷ್ಟೆ. ಬಾಯ್ಲಿ ವೀರ್, ಕೈ ಹಿಡ್ಕೊ. ಬನ್ನಿ ಬನ್ನಿ ಬನ್ನಿ. ನೀರಾ ಒಳಗು ಇದೆಯಂತೆ ಮಗ್ನೆ, ಒಳಗು ಇದೆಯಂತೆ. ಒಳಗೋಣ ಒಳಗೋಣ ಒಳಗೋಣ. ಎಸ್ ಎಸ್ ಎಸ್, ನೋಡಿ ಎಲ್ಲಿದೆ. ಸ್ಲೋ ಸ್ಲೋ, ಓಡ್ಬೇಡ ಓಡ್ಬೇಡ, don't run, don't run. ಹಾಂ, ಎದ್ದು, don't run. ಆರಾಮಾಗಿ ಬಾ, ನಿಧಾನ ಬಾ. ಹ್ಞೂ, ಅಲ್ಲೋಗಂಗಿಲ್ಲ, ಆಂಟಿ ಬೈತಾರೆ. ಹಾ, ಜಾರುತ್ತೆ ಆಂಟಿ. ಹಿಂಗೆ ನೋಡ್ಬೇಕು, ಬರೀ ನೋಡ್ಬೇಕಷ್ಟೆ. ಹಾ, ಹೆಂಗಿದೆ? ಚೆನ್ನಾಗಿದ್ಯಾ? ಇಲ್ಲಿ ನೋಡೋಣ. ಹೌದಾ? ಆಂಟಿಂಗ್ ಕೇಳು, ಆಂಟಿಂಗ್ ಕೇಳಿ. ಈ ಕಡೆ ಈ ಕಡೆ, ಇಲ್ಲಿ ಬಾ, ಕೇಳು ಬಾ. ಹಾ, ಬಾ ಬಾ ಬಾ, ಲಿಫ್ಟಲ್ಲಿ ಹೋಗೋಣ. Come on. No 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 no.
ನೋಡು.
ಹಾ, ದೂರದಿಂದಾನೇ ನೋಡು. ಹಾ, ಅಲ್ಲೋಡ್ ತೋರಿಸ್ತಾರಂತೆ, ಕರ್ಕೊಂಡೋಗಿ ಹೋಗಿ ಹೋಗಿ ತೋರಿಸ್ತಾರಂತೆ.
ಇಬ್ರು ಬರ್ತೀರಾ?
I wanna see water. ನಾನೇನ್ ಬರಲ್ಲ, ಹಂಗೆ ನೋಡು.
ವಾವ್, ಖುಷಿ ಅವ್ರಿಗೆ. ಇಳಿಯಂಗಿಲ್ಲ. ಅಲ್ಲಿ ಹೋಗ್ಬೇಕಾ?
ವೀರು ಇಲ್ಲಿ, ಸಿ ಸಿ, ಇಲ್ಲಿ ನೋಡಿ, ಸ್ಮೈಲ್. ಹೋಗೋಣ ನಡಿ. ರೂ ನಡಿ, ರೂಮ್ ಹೆಂಗಿದೆ ನೋಡೋಣ.
ಡ್ರೈಯರ್ಗಳು ಇಟ್ಟವ್ರೆ, ಫೋನ್ ಇಟ್ಟವ್ರೆ, ಎಲ್ಲ ಇಟ್ಟಿದ್ದಾರೆ. ಹಾ, ನೀವು ನೋಡಿದ್ರೆ ಐನೂರು ರೂಪಾಯಿ ಕಡಿಮೆ ಮಾಡ್ಕೊಂಡ್ ಬಂದಿದ್ದೀರಾ.
ಸಾವಿರ ಮಾಡಿ ಅಂದ್ರೆ ಮಾಡ್ಲಿಲ್ಲ ಸುನಿ.
ಹ್ಮ್
Welcome ಮಾಡಿ.
ಎಲ್ಲಿ? ತೆಗಿಯ ತೆಗಿಯ ನೋಡೋಣ.
ಸಖತ್ತಾಗೈತೆಪ್ಪ, five star hotel, Taj hotel ನೋಡಿ. ಡ್ರೈಯರ್ ಎಲ್ಲ ಇಟ್ಟವ್ರು.
ಇವ್ರು ಹತ್ಬಿಟ್ರು ಇವರು.
ಕಾಲ್ ತೊಳಿಲಿ, ಕಾಲ್ ತೊಳಿಲಿ ಇಬ್ರು. ಬನ್ನಿ ಬನ್ನಿ ಬನ್ನಿ, ಕಾಲ್ ತೊಳಿ ಬನ್ನಿ, ಕಾಲ್ ತೊಳಿರಿ.
ಏ ಹೋಗ್ ಕಾಲ್ ತೊಳ್ಕೊ. ಕೇಳು ಫಸ್ಟ್ ಇಡಿ. ಕಮ್.
ಓ, ವ್ಯೂ ಬೇರೆ ಇದೆ ಅನ್ಸುತ್ತೆ, ರೋಡ್ ವ್ಯೂವಾ?
ಹಾ, ಬಾಲ್ಕನಿನೂ ಇದೆ ಅನ್ಸುತ್ತೆ.
ಹ್ಮ್ ಓ, ದೊಡ್ಡದೇ.
ಹ್ಮ್ ಇದು ನೋಡಿ ಇಲ್ಲಿ, ಏಯ್.
ಸೋನಮ್ಮ.
ಎಲ್ಲೋದ್ರು ನಮ್ಮ ಬಾಳು ವಿಡಿಯೋ ಮಾಡೋದೇ ಹೋಗೈತೆ.
ಓ, ರೆಡಿ ಆಗಕ್ಕೆ ಒಂದು ಮಿರರ್, ಫುಲ್ ಲೆಂತ್ ಮಿರರ್ ಬೇರೆ ಇದೆ. ನನ್ ನೋಡು ಪಾಪ, ಎರಡು ದಿನ ಆಗಿ ಟಿವಿ ಹಾಕಿ ನಿನ್ ಮಗಂಗೆ. ಹಾ, ಏನ?
ಒಂದು ವಾರ. ಒಂದು ವಾರ.
ನೀನ್ ಸೆಟಪ್ ಮಾಡ್ತಾ ಇದೀಯ ಸುನಿ?
ಹಾಂ.
ಹ್ಞೂ, ಸೆಟಪ್ ಮಾಡ್ತಾ ಇದೀಯಾ?
ಹ್ಞೂ.
ಚೆನ್ನಾಗಿದ್ಯಾ ಸುನಿ ರೂಮು?
ಹ್ಞೂ, ಏ ನಾವೆಲ್ಲ ಈವೆಂಟ್ ಮಾಡ್ತಾರಲ್ಲ, ಅವಾಗೆಲ್ಲ ಹೇಳಿದ್ನಲ್ಲ.
ಹ್ಞೂ.
ಫೈವ್ ಸ್ಟಾರ್ ಹೋಟ್ಲ್ ಇದ್ದಂಗೆ ಇದಕ್ಕೆ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಕೊಡ್ತಾರೆ.
ಹ್ಞೂ.
ಇಲ್ಲಿ ಕಡಿಮೆ ಕೊಡ್ತಾರೆ. ನಾಲ್ಕು
ಎಲ್ಲಿ ನೋಡು, ಓಯ್.
ನಾಲ್ಕು ನಾಲ್ಕು ಮುನ್ನೂರ.
ಹ್ಞೂ.
ಮತ್ತೆ ಅದು ಡಬಲ್ ಬೆಡ್ಡು.
ಇವರು ನಮ್ಮ ಮನೆ ಬೇಬಿ, ನಮ್ಮ ಮನೆ ಕಷ್ಟ ರೂಮ್ ಹಿಂಗೆ ಮಾಡು ಬೇಬಿ.
ಈ ಥರ ಡಬಲ್ ಬೆಡ್ ಇಲ್ಲಿ.
ಅಲ್ಲ, ಸಿಂಗಲ್ ಬೆಡ್ಡು, ಬಟ್ ಈ ಥರ ಒಂಥರ ಲಕ್ಸುರಿ ಟಚ್.
ಹ್ಞೂ, ಚೆನ್ನಾಗಿದೆ.
ಹಾಂ.
ಮತ್ತೆ ಐನೂರು ರೂಪಾಯಿ ಕಡಿಮೆ ಮಾಡ್ಸ್ಕೊಂಡ್ಬಿಟ್ರೆ.
ಅಣ್ಣ, ದತ್ತ ಜಯಂತಿ ಇಲ್ಲ ಅಷ್ಟೇ ಅಲ್ಲ ಮಾಡೋದು, ಎಲ್ಲಾ ಕಡೆ ಮಾಡ್ತವ್ರೆ.
ಎಲ್ಲ ಕಡೆ ಮಾಡ್ತಾರೆ. ಮೇಯ್ನ್ ಇಲ್ಲೇ ಅಲ್ವಾ?
ಪಾಪ ನನ್ನ ಶೇಟನೇಟೆ.
ನಿನ್ನ ಹತ್ರ ಶೇರ್ಖಾನ್ ಆಯ್ತಾ? ಎಷ್ಟಿದೆ?
Brahma, Vishnu and Shiva, Dattatreya, Lord Dattatreya, ಮೂರು ಜನ ಸೇರಿ ಅದು.
ಇವ್ರು ಎಲ್ಲಿ ಏನ್ ತಿಂತ ಇದೀಯ ಮಗ್ನ? ಹ್ಮ್ ಹ್ಮ್ ಚೆನ್ನಾಗಿದ್ಯಾ?
ಇರಮ್ಮ.
ಹಿಂಗೆ ಹಿಡ್ಕೊ ಸುನಿ.
ಈ ಈರುಳ್ಳಿನೂ ತಪ್ಪಿಲ್ಲ ನನ್ನ ಹತ್ರ.
ಹಾಂ,
ಹ್ಞೂ,
ಬಾಯಲ್ಲಿ ತುರ್ಕೊಳ್ಳೋದು.
ನೀರು ಕುಡಿಸಿ ಕುಡಿಸಿ ಬಾಯಲ್ಲಿ ತುಂಬಿಸೋದು.
ಅದು ಅವಾಗಿಂದ ರೂಢಿ ಆಗುತ್ತೆ.
ಹ್ಮ್ ಅದನ್ನ ಹೀಟ್ ಮಾಡು ಆ, ಮತ್ತೆ.
ಕುತ್ಕೊ, ನಾನು ಕೊಡ್ತೀನಿ. ಯಾವ್ದೊಂದು ಗ್ಲಾಸ್
ಯಾವ್ದಲ್ಲ, ಯಾವ್ದು ಇದ್ರಲ್ಲೇ ನಾವು ಕುಡ್ದ ಅನ್ಸುತ್ತೆ.
ಕೊಡು.
ಅದು ತುರ್ಕೊಂಡು ತುರ್ಕೊಂಡು ಹಾಕೊಳ್ಳೋದು.
ತಿನ್ಬಾರ್ದು. ಫಸ್ಟ್ ಬಾಯಲ್ಲಿರೋದು ನುಗ್ಗು, ತಿಂದಾಕದು.
ಬಾಯಲ್ಲಿರೋ ತಿನ್ ಫಸ್ಟ್ ಬಿಡು. ಹ್ಮ್, ಅಗಿ ಅಗಿ.
ನುಂಗು ನುಂಗು.
ನುಂಗಿ ಕುಕ್ಕೊಂಡು ಅಗಿ ಫಸ್ಟ್. ಸುಸ್ಸು ಮಾಡ್ತೀನಿ. ಓಕೆ,
ಸರ್.
ಸುಸ್ಸು ಅಂತ ಬಾ. ನನಗೆ ಬೇಡ ಬೇಡ, ಕೈಗೆಲ್ಲ ಇಲ್ಲ.
ನೋಡಿ ಎದು ಬೇರೆ ಹೆಂಗೆ ತಿಂತಾನೆ ಐಸ್ ಕ್ರೀಮು. ಇದೆಲ್ಲ ಇಳಿತೈತೆ, ದೋಸೆ ಇಳಿಯಲ್ಲ ಇಳಿಯಲ್ಲ.
ಹಾಂ, ಅವೆಲ್ಲ ಇಳಿಯಲ್ಲ.
ಎಲ್ಲ ಇಲ್ಲಿ ಎಲ್ಲ ಊಟ ಇಲ್ಲಿ ಎಲ್ಲ
ಹಾಂ,
ಚೆನ್ನಾಗಿದ್ಯಾ ಗಡ್ಬಡು?
ಚೆನ್ನಾಗಿದೆ. ಇಂದ ಟೇಸ್ಟ್ ನೋಡು.
ಇದೆಲ್ಲ ಹಾಕಿಲ್ಲ, ಶಾವಿಗೆ ಎಲ್ಲ ಶಾವಿಗೆ.
ಅದೆಲ್ಲ ಮಿಕ್ಸ್ ಮಾಡ್ಬೇಕು, ಫುಲ್ ಮಿಕ್ಸ್ ಮಾಡಿ,
ಶಾವಿಗೆ ಹಾಕಿ ಕೆಳಗಡೆ ಹಾಕಿದ್ದಾರೆ.
ಕೆಳಗಡೆಯಿಂದಲೇ ಎತ್ಕೋಬೇಕು.
ಫುಲ್ ಮಿಕ್ಸ್ ಮಾಡ್ಬೇಕು.
ಈ ಗಡ್ಬಡ್ ಮಾಡೋದಂದ್ರೆ ಮುಸ್ಲಿಮರು.
ಬನಾನ ಕೊಡ್ಲಾ?
ಸೆಟ್ ನಾಲ್ಕು ಪೀಸು ಮುಸ್ಲಿಮವ್ರು ಮಾಡೋದು ಸಕಲ ಮಾಡಿ.
ಹೌದಾ? ವಾ, ವೈಟ್ ಚೆರಿ, ಜಲ್ಲಿ ಚೆರಿ ತಿನ್ನು.
ಕರೆಕ್ಟ್ ಆಗಿದೆಯಾ?
ಏನು ತಿಂತೀಯ ಬೇರೆ? ಐ
ಇಬ್ರಿಗೂ ಇಡ್ಲಿ ತಿನ್ನಿಸ್ತಾ ಇದೀನಿ ಫಸ್ಟು. ಅವ್ರು ತಿನ್ಬಿಟ್ರೆ ನಾವು ನೆಮ್ಮದಿಯಾಗಿ ತಿನ್ಬೋದು. ಹ್ಞೂ,
ಕಚ್ಚು ಕಚ್ಚು ನುಂಗು ಫಸ್ಟ್.
ನಿನ್ನ ಶರ್ಟ್ ಎಲ್ಲ ಮಾಡ್ಕೊತಾ ಇದೆಯಾ? ಎಲ್ಲಿ ಎಲ್ಲಿ ಇನ್ನೊಂದು ಹಾಕ್ತೀನಿ.
ಇವ್ ನೋಡು ಕುತ್ಕೊಂಡು ಕ್ಲೀನಾಗಿ ತಿಂತ, ನೀನು ಕುತ್ಕೊಂಡು ತಿನ್ನು ಕ್ಲೀನಾಗೆ.
ಅವ್ನಿಗೆ ಎಟ್ಟುತ್ತಾ ಇಲ್ವಂತೆ ಅದಕ್ಕೆ. ಹಾಂ,
ಆಹಾ, ಅವನೇ ಸ್ವಲ್ಪ ಕುಳ್ಳ, ಅವನು ಉದ್ದ ಅವನು.
ಕುಳ್ಳ
ಆದ್ರೆ ನೋಡು
ಹೆಂಗೋ ತಿನ್ಲಿ ಬಿಡು. ಹಾಂ, ತಿನ್ನು ಮಗು. ಹಾಕಪ್ಪ.
ಡವ್ವ
ಹ್ಞೂ ಹ್ಞೂ ಬೇಗ ಚೆಲ್ಬಾರ್ದು.
ನೋಡು.
ಎಣ್ಣೆ ಸೊಟ್ಟೆ
ಎಣ್ಣೆ ಎಲ್ಲ ಅದು ಸಾಂಬಾರು.
ಸಾಂಬಾರು.
ಹಾಂ, ತಿನ್ನು. ಹ್ಞೂ, ಹಾಕು.
ನಾ ಸೊಟ್ಟೆ.
ಹ್ಞೂ ಹ್ಞೂ
ನೀನು ಆರ್ಡ್ರ್ ಮಾಡಿದ್ಯಾ?
ನಾ ಏನು ಹೇಳಲಿಲ್ಲ, ನೀನು ಕೇಳು. ದೋಸೆ ಅದೆಲ್ಲ ಇದೆ.
ಇರು, ಅವರು ಬಂದ್ಬಿಡ್ಲಿ ಒಂದೇ ಸರಿ.
ಹ್ಞೂ, ಏನು ಮಾಡ್ತಾ ಇದ್ದಾರೆ? ರೆಡಿ ಆಗ್ತಾ ಇದ್ದಾರೆ.
ಹ್ಞೂ ಬಂದರು, ಚಪ್ಪಲಿ ಹಾಕೊಂತ.
ಹ್ಞೂ, ಒಂದು ಪ್ಲೇಟ್ ಇಡ್ಲಿ, ಆ ದೋಸೆ ಚೆನ್ನಾಗಿರುತ್ತೆ.
ಬೆಡ್ರೂಮ್ ಬರುತ್ತಲ್ವಾ ಸರ್ ಒಂದು ಸೆಕೆಂಡ್, ಅದು ವಾಲ್ ಬಿಲ್ಡ್ ಮಾಡ್ತೀವಲ್ಲ, ಅಲ್ಲಿ ಸಜ್ಜಾ
ಸೆಟ್ ದೋಸೆ ನೋಡೋಣ.
ಸರಿ,
ಲಿಂಟಲ್ ಹಾಕ್ಬೇಕಾ, ಬರೀ ಲಿಂಟಲ್ ಮಾಡಿದ್ರೆ ಸಾಕು? ಅದು ಫೋಟೋ ಕಳ್ಸಿ ನೀನು ನೋಡಿ.
ನಿಂಗೂ ಬೇಕಪ್ಪ?
ತಿನ್ನ ಬೇಗ. ನೀರು ಬೇಕಾ ನಿಂಗೆ?
ಸ್ವಲ್ಪ
ಆಯ್ತು, ಅದನ್ನೇನು ಅಂಗುರಾಯಿಸ್ತೀಯಾ?
ಓ, ನನಗೆ ಭಾರಿ ಇದೆ ಕೋಪ.
ಹಾಂ,
ಸರ್ ಲೈಟ್ ವೈಟ್ ಅಲ್ಲೇ ಕಟ್ಟಿರೋದು.
ಸಾಕು ಸಾಕು ಸಾಕು, ಮಾಮಮ್ ತಿನ್ಬೇಕು.
ಗೊತ್ತಿಲ್ಲ.
ಹ್ಞೂ
ಕ್ಲೀನಾಗಿ ತಿನ್ಬಿಡು.
ಹ್ಞೂ ಈಗ ಎದುಗೊಂದು ನಿಂಗೊಂದು ಇಬ್ರು ಗುದ್ದಿಸಿ ಆಟ ಆಡ್ತೀರಾ?
ಸಣ್ಣ ಕುಚ್ಚಬೇಕು. ಏನು ವಡ ತಿನ್ಬೇಕಾ?
ತಗೊಳ್ಳಿ ಅಣ್ಣ.
ವಡ ತಿನ್ನಕ್ ಜಾಗ ಇದೆಯಾ? ಇಡ್ಲಿ ತಿನ್ಬೇಕು
ಏ ಒಡನೆ ಕೊಡು, ಇಲ್ಲಿದೆಯಲ್ಲ ತಿನ್ಲಿ ಅವರು.
ಇಲ್ಲ, ಇಡ್ಲಿ ತಿನ್.
ಎಣ್ಣೆ ಎಣ್ಣೆ ಅದು ಜಾಸ್ತಿ.
ಇರಲಿ ಕೊಡ್ತೀನಿ, ಇರಲಿ ಇಲ್ಲಿ ಇಲ್ಲಿ.
ಎತ್ಕೊ ಮಗನೇ, ಎತ್ಕೋ ಎತ್ಕೋ ಎತ್ಕೊಳ್ಳಿ ಬಿಡು, ಎತ್ಕೋ ತಿನ್ನು.
ನಾನು
ಹ್ಞೂ, ತಿನ್ನು ಮಗನೇ, ತಿನ್ನು. ಯಾವ್ದು ತಿಂತೀರೋ ತಿನ್ನು. ಹ್ಞೂ, ಕಡುಂ ಕಡುಂ ತಿನ್ನು.
ಅದಕ್ಕೆ ಜಾಗ ಆಯ್ತಾ ನಿಮ್ಗೆ? ಖಾರ ಇದೆ ಅದು, ಕೊಡಿಲಿ ಬಿಡಿಸ್ಕೊಡ್ತೀನಿ.
ಹಿಡ್ಕೊಂಡು ಪಟ ಪಟ ಪಟ.
ಆ್ಯಂಡ್ ನಾವು ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಯಾಕಂದರೆ ನಮ್ಮ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಆಗಿತ್ತು. ಆ್ಯಂಡ್ ಮಕ್ಳಿಗೆ ಏನಂದರೆ ಇಲ್ಲಿ ಕರ್ಕೊಬಂದು ಎಷ್ಟೊತ್ತಾಗುತ್ತೋ ಏನೋ, ಅವ್ರು ಹೊಟ್ಟೆ ಹಸಿದ್ರೆ ಇನ್ನೂ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡ್ತಾರೆ. ಅದ್ರ ಬದಲು ಆರಾಮಾಗಿ ಟಿಫನ್ ಮಾಡಿಕೊಂಡೇ ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿ ಇಡ್ಲಿ, ದೋಸೆ, ಪೂರಿ ಅಂತೆಲ್ಲ ಚೆನ್ನಾಗಿ ತಿನ್ಕೊಂಡು ನಾವು ಆಲ್ಮೋಸ್ಟ್ ಕರೆಕ್ಟಾಗಿ ಹತ್ತು ಕಾಲು ಹತ್ತುವರೆ ಅಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಡ್ರೆಸ್ ಕೋಡ್ ಇರುತ್ತೆ. ಹುಡುಗೀರ್ಗಾದರೆ ಸ್ಯಾರಿ ಇಲ್ಲಾಂದರೆ ಚೂಡಿದಾರ್ ವಿತ್ ವೇಲ್ ಇರಬೇಕು. ಹುಡುಗರ್ಗೆ ಪಂಚೆ ಇರಲೇಬೇಕು, ಇಲ್ಲಾಂದರೆ ಅವ್ರಿಗೆ ದೇವಸ್ಥಾನದ ಒಳಗಡೆ ಎಂಟ್ರಿ ಇರೋದಿಲ್ಲ. ಸೊ ವೀರುಗೆ ಸುನಿಗೆ ಟ್ವಿನ್ನಿಂಗ್ ಮಾಡಿದ್ದೆ. ಆ್ಯಂಡ್ ನಾನು ಒಂದು ಕಂಫರ್ಟಬಲ್ ಆಗಿರೋ ಥರ ಒಂದು ಕುರ್ತಾ ವಿತ್ ವೇಲ್ನ ತೊಗೊಂಡಿದ್ದೆ. ಆ್ಯಂಡ್ ಸೇಮ್ ಸೌಂದರ್ಯ ಫ್ಯಾಮಿಲಿಯವರು ಹಾಗೆ ತೊಗೊಂಡಿದ್ರು. ನಾವು ಸ್ಯಾರಿ ಪ್ಲ್ಯಾನ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಆ್ಯಂಡ್ ವೆದರ್ ನಿಮ್ಗೆ ಗೊತ್ತು, ಚಳಿ, ಮೇ ಬಿ ಮಳೆ ಬಂದರೆ ಬೇಡ, ಮೆಸ್ಸಿ ಆಗಿರುತ್ತೆ. ಅದ್ರ ಬದಲು ಕಂಫರ್ಟಬಲ್ ಆಗಿರುತ್ತೆ, ಇಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಅಂತ ಒಂದು ಪ್ಲ್ಯಾನಲ್ಲಿ ನಾವು ಚೂಡಿದಾರ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ನಾವು ಬಂದಾಗ ಹತ್ತುವರೆಯಲ್ಲಿ ಅಷ್ಟು ಜನ ಇರಲಿಲ್ಲ. ಈ ಥರ ಇಲ್ಲಿ ನೀವು ಕಾಸು ಕೊಟ್ಟು ಬೇಕಾದ್ರೂ ಟೋಕನ್ ತೊಗೋಬೋದು, ಇಲ್ಲ ಪಕ್ಕದಲ್ಲಿ ನಿಮ್ಗೆ ಬಂದು ಆನ್ಲೈನಲ್ಲೂ ಟಿಕೆಟ್ಸ್ ತೊಗೋಬೋದು, ಆ ಥರನೂ ತೊಗೋಬೋದು. ಸೌಂದರ್ಯ ಅವರು ಆನ್ಲೈನಲ್ಲಿ ತೊಗೊಂಡ್ರು, ನಾವು ಕ್ಯಾಶ್ ಇತ್ತು ಅಂತ ಕ್ಯಾಶಲ್ಲಿ ತೊಗೊಂಡ್ವಿ. ಆ್ಯಂಡ್ ಇಲ್ಲಿ ಎರಡು ಆನೆ ಇರುತ್ತೆ. ವೀರು ಯದು ಅಂತೂ ಸಖತ್ ಎಂಜಾಯ್ ಮಾಡಿದ್ರು. ಎರಡೂ ತುಂಬಾ ಆ್ಯಕ್ಟಿವ್ ಆಗಿತ್ತು. ಕಾಸು ಕೊಟ್ಟರೆ ಆಶೀರ್ವಾದ ಮಾಡೋದು ಅದೆಲ್ಲ ಮಾಡ್ತಾಯಿತ್ತು. ಫಸ್ಟ್ ಫಸ್ಟ್ ಎದ್ರುಕೊಂಡ್ರು ಹತ್ರ ಹೋಗೋಕ್ಕೆ, ಆಮೇಲೆ ಆಮೇಲೆ ಫುಲ್ಲೂ ಅವ್ರಿಗೆ ಇಷ್ಟ ಆಯಿತು. ಜೈ ಲಕ್ಷ್ಮಿ ಅಂತನೋ ಹೆಸರು, ಸರಿಯಾಗಿ ನೆನಪಿಲ್ಲ, ಬಟ್ ಎರಡು ಹಸು ಸಖತ್ತಾಗಿತ್ತು. ನಾವು ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲನೂ ತೊಗೊಂಡ್ವಿ. ಆನೆ ಹತ್ರನೇ ಎಷ್ಟೊತ್ತು ಒಂದು ಅರ್ಧ ಒನ್ ಅವರ್ ನಿಂತಿದ್ವಿ, ಯಾಕಂದರೆ ಇನ್ನೊಂದು ಬ್ಯಾಚ್ದು ನಡೀತಾ ಇತ್ತು ನಾವು ಹೋಗೋ ಅಷ್ಟರಲ್ಲಿ. ಸರಿ, ಅವ್ರು ಮುಗ್ದಿದ ತಕ್ಷಣ ನೆಕ್ಸ್ಟ್ ನಾವು ಹೋಗೋಣ ಅಂದ್ಕೊಂಡು ಇಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ.
ನಂದು ವೀರು ತಗೆ ಆಯ್ತಾ ನಿಂದು?
ತಗ್ನಲ್ಲ.
ಇಲ್ಲ ಇಲ್ಲ, ರೂಪೇಶ್ ರೂಪೇಶ್ ಹೋಗು.
ಆಗಿಲ್ಲ ಅಂತ ಇಲ್ಲಿ
ಫೋಟೋನಾ?
ಅಲ್ಲ, ಹಂಗೆ ಇರ್ಲಿ.
ಅಣ್ಣ, ಇನ್ನೊಂದ್ಸಲಿ ಮುಖ್ಯ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗು ರೂಪೇಶ್. ಅಲ್ಲಿ ಅಲ್ಲಿ ಬಾ, ಅಲ್ಲಿ ಬಾ. ಇನ್ನ ಮುಂದೆ ಬಾ, ಇನ್ನ ಮುಂದೆ ಬಾ ರೂಪೇಶ್.
ಪಟ್ ಅಂತ ಕೊಡ್ತೈತ ಅವಾಗ ಅವನ್ಗೆ.
ಪಾಪನ್ ಕರ್ಕೊಂಡು ಹೋಗಿ ಅವನಲ್ಲಿ ಬಿಟ್ಟಲ್ಲೋ.
ಇದು ಇವಂದ
ಅವನ್ಗೆ ದೊಡ್ಡದು ಇಷ್ಟ ಆಗಿಲ್ವಂತೆ, ಚಿಕ್ಕದು ಇಷ್ಟ ಆಯ್ತಂತೆ.
ಚಿಕ್ಕದಿಲ್ಲ.
ಅಲ್ಲಿ ಪಕ್ಕದ್ದು ಅದ್ ನೋಡ್ಕೊ ಬರೋಣ.
ಅದು.
ಹಾ, ಬೇಡ್ವಾ? ಎಲ್ಲಿಯವರು ಅಲ್ಲಿ ಹೋಗ್ತಾ ಇದಾರೆ, ಬಾ ಓಡ್ ಬರೋಣ. ಯಾವ್ದು ಹೇಳು? ಇದಾದ
ಎರಡು ಬೇಡ.
ಚೆನ್ನಾಗಿದೆ ಮಗನೇ.
ಇವ್ರು ಅಡ್ಡ ಬರ್ತಾವ್ರೆ. ಬಂತಾ?
ಹ್ಮ್.